ನನಗೆ ಕನ್ಸದು ರಜನಿ ಸರ್ ಜೊತೆ ಸಿನಿಮಾ ಮಾಡಿದ್ರೆ ನಾನು ವಿಲ್ಲನ್ ಆಗೇ ಮಾಡಬೇಕು ಅನ್ನೋ ಒಂದು ತುಂಬಾ ದೊಡ್ಡ ಕನ್ಸದು. ಫೈನಲಿ ನಾವ್ ಹೇಳ್ತೀವಲ್ಲ, ಏನಾದ್ರೂ ಬೇಕು ಅನ್ಸುತ್ತೆ ಅಂದ್ರೆ you should keep on manifesting ಅಂತ. ನನ್ನ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆ. ಅಂಡ್ ಇವತ್ತು ಎಲ್ಲ ಕಡೆಯಿಂದ ಒಳ್ಳೆ ರಿವ್ಯೂಸ್ ಸಿಕ್ಕಿದೆ ನನಗೆ. ಅಂಡ್ ನೀವು ಎಲ್ಲರೂ ಇಷ್ಟಪಟ್ಟಿದ್ದೀರಾ ಆ ಪಾತ್ರನ, and I am glad. I think ಎಷ್ಟೋ ತಿಂಗಳಾಗಿ ವರ್ಷ ಆದ್ಮೇಲೆ ನಾನು ಇವತ್ತು ಮೀಡಿಯಾ ಜೊತೆ ಇಂಟ್ರಾಕ್ಟ್ ಮಾಡ್ತಿರೋದು. ಕೂಲಿ ಮಾಡಬೇಕಾದ್ರೂ ಅಷ್ಟೇ ನನಗೆ ಅವಕಾಶ ಇರಲಿಲ್ಲ. I was not allowed in fact ಈ ಥರ ಸಿನಿಮಾ ಬಗ್ಗೆ ಹೇಳಬೇಕು ಅಂತ. ಸೊ ಇವತ್ತು ಖುಷಿಯಿಂದ ಸಂಪೂರ್ಣವಾಗಿ ಹೇಳ್ತೀನಿ, ತುಂಬ ಹೆಮ್ಮೆ ಇದೆ ನನಗೆ. ಆ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು, ಆ ಪಾತ್ರ ನನಗೆ ಸಿಕ್ಕಿರೋದು, ಆ ಪಾತ್ರಕ್ಕೆ ಸಿಕ್ಕಿದಂಥ ಹಲವಾರು ಅಪ್ರಿಸಿಯೇಷನ್ ಎಲ್ಲ ರಾಜ್ಯದ ಕಡೆಯಿಂದ ನನಗೆ ಸಿಕ್ಕಿರುವಂಥದ್ದು. ಸೊ I sincerely thank ನಮ್ಮ ಡೈರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ. So yes.